ಸ್ನೇಹಿತರೆ, ಈಗಾಗಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಒಂದು ಕಡೆ ಸಿದ್ದರಾಮಯ್ಯ ಜಾಗಕ್ಕೆ ತಾನು ಬಂದು ಕೂರಬೇಕು ಅನ್ನುವ ಪ್ರಯತ್ನಕ್ಕೆ dkshivakumar ಕೈ ಹಾಕಿದ್ರು ಕೂಡ ಇದೀಗ ಸಿದ್ದು ಬಣ ಹೊಸ ಒಂದು ಲೆಕ್ಕಾಚಾರದಲ್ಲಿ ತೊಡಕೊಂಡಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಮೇಲ್ನೋಟಕ್ಕೆ ಕಾಂಗ್ರೆಸ್ನ 138 ಶಾಸಕರ ಪೈಕಿ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಶಾಸಕರು ಮುಖ್ಯಮಂತ್ರಿಯ ವಿಚಾರ ಬಂದಾಗ ಸಿದ್ದರಾಮಯ್ಯನವರನ್ನ ಬೆಂಬಲಿಸ್ತಾರೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಮೇಲ್ನೋಟಕ್ಕೆ dkshivakumar ಅವರ ಪರವಾಗಿ ಕಾಂಗ್ರೆಸ್ನ ಹೆಚ್ಚಿನ ಶಾಸಕರ ಸಂಖ್ಯೆ ಇಲ್ಲದೆ ಹೋದರೂ ಕೂಡ ತಾನು ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಒಂದು ದೃಢವಾದ ನಂಬಿಕೆ dkshivakumar ಅವರಿಗೆ ಈಗಲೂ ಕೂಡ ಇದೆ. ಅದಕ್ಕೆ ಪ್ರಮುಖ ಕಾರಣ, ನನಗೆ 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಹೈಕಮಾಂಡ್ನ ನಾಯಕರು ನನಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯನ್ನು ಈ ಡಿಸೆಂಬರ್ ವೇಳೆಗೆ ಈಡೇರಿಸ್ತಾರೆ ಅನ್ನುವ ಒಂದು ನಿರೀಕ್ಷೆಯಲ್ಲಿ dkshivakumar ಇದ್ದಾರೆ. ಆದರೆ ತಾನು ಮುಖ್ಯಮಂತ್ರಿ ಆಗೋದಕ್ಕೆ ಹೈಕಮಾಂಡ್ ನಾಯಕರನ್ನ ಏನು dkshivakumar ನೆಚ್ಕೊಂಡಿದ್ರು, ಇದೀಗ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಲ್ಲೇ ಒಂದು ರೀತಿಯ ಭಿನ್ನಮತ ಸ್ಫೋಟ ಆಗಿದೆ. ಮುಖ್ಯಮಂತ್ರಿ ಕುರ್ಚಿಯ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಾಂಧಿ ಕುಟುಂಬದಲ್ಲಿ ಇದೀಗ soniagandi, ರಾಹುಲ್ ಗಾಂಧಿ ಅವರ ನಡುವೆ ಒಂದು ರೀತಿಯ ಭಿನ್ನಮತ ತಲೆದೋರಿದೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಬರ್ತಾ ಇದ್ದು, dkshivakumar ಅವರಿಗೆ ಒಂದು ಹೊಸ ತಲೆನೋವು ಕೂಡ, ಈ ಗಾಂಧಿ ಕುಟುಂಬದ ಭಿನ್ನಮತದ ನಡುವೆಯೂ ಕೂಡ ಇನ್ನೊಂದು ಹೊಸ ತಲೆನೋವು ಉಟ್ಕೊಂಡಿದೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಿಜಕ್ಕೂ ಕೂಡ dkshivakumar ಅವರ ಒಂದು ಮುಖ್ಯಮಂತ್ರಿ ಹಾದಿಗೆ ಮುಳ್ಳಾಗಬಹುದಾದಂತಹ ಒಬ್ಬ ನಾಯಕ ಈಗ ಉಟ್ಕೊಂಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಆ ನಾಯಕ ಯಾರು, ಕಾಂಗ್ರೆಸ್ ಹೈಕಮಾಂಡ್ನ ಲೆಕ್ಕಾಚಾರ ಈ ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲಿ ಏನಿದೆ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿಯೇ dkshivakumar ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಪಟ್ಟನ್ನು ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿದ್ರು. ಆದರೆ ಅನಿವಾರ್ಯವಾಗಿ ಅಹಿಂದ ವರ್ಗ ಸಿದ್ದರಾಮಯ್ಯನವರನ್ನ ದೊಡ್ಡ ಮಟ್ಟದಲ್ಲಿ ಬೆಂಬಲಿಸಿದೆ. ಇದೊಂದು ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿ, ಒಂದು 30 ತಿಂಗಳ ಅವಧಿ ಅವ್ರು ಕಳೀಲಿ, ಅದಾದ ನಂತರ ನಾವು ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀವಿ ಅನ್ನುವ ಭರವಸೆಯನ್ನು ಹೈಕಮಾಂಡ್ ನಾಯಕರು ಈ DK ಶಿವಕುಮಾರಿಗೆ ಕೊಡೋದ್ರ ಮೂಲಕ dkshivakumar ಅವರನ್ನ ಮನವೊಲಿಸೋದ್ರಲ್ಲಿ ಸಕ್ಸಸ್ ಆಗಿದ್ರು. ಸಿದ್ದರಾಮಯ್ಯ ಇನ್ನೇನು 30 ತಿಂಗಳ ಅವಧಿ ಮುಗಿಯೋದಿಕ್ಕೆ ಇನ್ನೊಂದು 2-3 ತಿಂಗಳು ಬಾಕಿ ಇದೆ. ಸಹಜವಾಗಿಯೇ dkshivakumar ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಬಯಕೆಯನ್ನು ತಮ್ಮ ಹೈಕಮಾಂಡ್ ನಾಯಕರ ಮುಂದೆ ಇಡ್ತಾ ಇದ್ದಾರೆ. ಮೊದಲೆಲ್ಲ ತಾನು ಮುಖ್ಯಮಂತ್ರಿ ಆಗೋದಕ್ಕೆ ಹೈಕಮಾಂಡ್ನ ಮನವೊಲಿಸೋ ಪ್ರಯತ್ನಕ್ಕೆ ಈ dkshivakumar ಯಾವಾಗೆಲ್ಲ ಕೈ ಹಾಕ್ತಿದ್ರು, ಆ ಸಂದರ್ಭದಲ್ಲೆಲ್ಲ dkshivakumar ಅವರ ಬೆನ್ನಿಗೆ mallikarjunkharge ಅವರು ನಿಂತಿದ್ರು.
ಆದರೆ ಯಾವಾಗ ಸಿದ್ದು ಬಣದ 7 ಸಚಿವರು ಪದೇ ಪದೇ ಡಿ.ಕೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿಯಾದರು, ಅದಾದ ನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವರ ತಲೆಯಲ್ಲಿ ಇಲ್ಲದ ಒಂದು ಆಸೆಯನ್ನು ಈ 7 ಸಚಿವರು ತುಂಬ ಬಂದಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದರಲ್ಲೂ ಕೂಡ hcmahadevappa, sathishjarakiholi, ಹಾಗೆಯೇ ಇತ್ತೀಚೆಗೆ ತಾನೇ ಸಂಪುಟದಿಂದ ವಜಾಗೊಂಡಂತಹ knrajanna, ಈ ರೀತಿಯ ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ 7 ಸಚಿವರು ಇದೀಗ mallikarjunkharge ಅವರ ತಲೆಯಲ್ಲಿ ನಾವು ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಏನಾದರೂ ಒಂದು ಪಕ್ಷ ಹೈಕಮಾಂಡ್ ತೀರ್ಮಾನಕ್ಕೆ ಬಂದರೆ ನಾವು ಸಹಜವಾಗಿಯೇ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ತೀವಿ, ಆದರೆ ಹೈಕಮಾಂಡ್ ಅಂತಿಮವಾಗಿ ಏನು ನಿರ್ಧಾರ ತೆಗೆದುಕೊಳ್ಳುತ್ತೋ ಆ ನಿರ್ಧಾರಕ್ಕೆ ನಾವು ಬದ್ಧವಾಗಿರ್ತೀವಿ ಅನ್ನುವ ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಸಿದ್ದರಾಮಯ್ಯನವರನ್ನು ಕೆಳಗಿಳಿಸ್ತಕ್ಕಂಥ ಪರಿಸ್ಥಿತಿ ಬಂದರೆ ನೀವೇ ಯಾಕೆ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು ಅನ್ನುವ ಒಂದು ಹುಳವನ್ನು mallikarjunkharge ಅವರ ತಲೆಯಲ್ಲಿ ಬಿಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, mallikarjunkharge ಅವರು ಕೂಡ ಈ ಸಪ್ತ ಸಚಿವರ ಒಂದು ಆಫರನ್ನು ಒಪ್ಕೊಂಡಿದ್ದಾರೆ ಅನ್ನುವ ಒಂದು ವಿಚಾರ ಈಗ ಬಯಲಿಗೆ ಬರ್ತಾ ಇದೆ. ಇದೇ ಕಾರಣಕ್ಕೆ ಏನು ಹೈಕಮಾಂಡ್ ನಾಯಕರನ್ನೇ ನಂಬಿಕೊಂಡು ನಾನು ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಒಂದು ನಿರೀಕ್ಷೆಯಲ್ಲಿದ್ದಂತಹ ಡಿ ಕೆ ಶಿವಕುಮಾರ್ಗೆ ಈಗ ಸಿದ್ದರಾಮಯ್ಯನವರ ಜೊತೆಗೆ mallikarjunkharge ಅವರ ಜೊತೆಗೆ ಒಂದಿಗೂ ಕೂಡ ಒಂದು ಸ್ಪರ್ಧೆಯನ್ನು ಮಾಡಬೇಕಾದಂಥ ಅನಿವಾರ್ಯತೆ ಎದುರಾಗಿದೆ. ಮೊನ್ನೆ ಮೊನ್ನೆ ತಾನೇ mallikarjunkharge ಅವರನ್ನು ಭೇಟಿ ಮಾಡಿದಂಥ ಈ ಸಪ್ತ ಸಚಿವರ ತಂಡ mallikarjunkharge ಅವರ ಜೊತೆಗೆ ಈಗಾಗಲೇ ಸಿದ್ದರಾಮಯ್ಯನವರು ನಾನೇ 5 ವರ್ಷ ಮುಖ್ಯಮಂತ್ರಿ ಅನ್ನುವ ಘೋಷಣೆಯನ್ನು ಮಾಡಿದ್ದಾರೆ. ಅಂತಹ ಸಂದರ್ಭ ಬಂದರೆ ನಾವು ಸಿದ್ದರಾಮಯ್ಯನವರು ಬೆನ್ನಿ ನಿಲ್ತೀವಿ. ಕೊನೆಗೆ ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ಏನು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೋ ಆ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ ಅನ್ನುವ ಮಾತನ್ನು mallikarjunkharge ಅವರು ಹೇಳಿದ್ದಾರೆ. ಅದಾದ ನಂತರ ಹೀಗೆ ಆ ಸಚಿವರೊಂದಿಗೆ mallikarjunkharge ಅವರು ಚರ್ಚೆಯನ್ನು ಮುಂದುವರಿಸ್ತಕ್ಕಂಥ ಸಂದರ್ಭದಲ್ಲಿ ಯಾಕ್ರಿ ಮುಖ್ಯಮಂತ್ರಿ ಬದಲಾಗಲ್ಲ, ಏನು ಸಿದ್ದರಾಮಯ್ಯ ಹೇಳಿದ ತಕ್ಷಣ ಫೈನಲ್ ಆಗಿಬಿಡುತ್ತಾ, ನಾವು ಮುಖ್ಯಮಂತ್ರಿ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅನ್ನುವ ಖಡಕ್ ಸೂಚನೆಯನ್ನು mallikarjunkharge ಅವರು ಈ ಸಪ್ತ ಸಚಿವರಿಗೆ ಆ ಸಂದರ್ಭದಲ್ಲಿ ಖಡಕ್ಕಾಗಿ ಹೇಳಿದ್ದಾರೆ ಅನ್ನುವ ಒಂದು ಮಾಹಿತಿಗಳಿದ್ದಾವೆ. ಅದಾದ ನಂತರ mallikarjunkharge ಅವರ ಮನಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಯಾಕೆ ನಾನು ಒಂದು ಕೈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನಕ್ಕೆ ಟ್ರೈ ಮಾಡಬಾರ್ದು ಅನ್ನುವ ಭಾವನೆಗಳು ಬಂದಿದ್ದು, ಅದಾದ ನಂತರವೇ mallikarjunkharge ಅವರು ಏನು ಒಂದೆರಡು ಮೂರು ಸಂದರ್ಭಗಳಲ್ಲಿ 1999ರ ಚುನಾವಣೆ ಆದ ನಂತರ ನಾನು ರಾಜ್ಯದ ಮುಖ್ಯಮಂತ್ರಿ ಆಗಬೇಕಿತ್ತು, ಆದರೆ ನನ್ನ ಅದೃಷ್ಟ ಸರಿ ಇರಲಿಲ್ಲ. ಆಗ kpcc ಅಧ್ಯಕ್ಷರಾಗಿದ್ದಂತಹ smkrishna ಅವರು ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆದರು. ಅದಾದ ನಂತರ 2004ರಲ್ಲೂ ಕೂಡ ನನಗೆ ಮುಖ್ಯಮಂತ್ರಿ ಅವಕಾಶ ಸಿಕ್ಕಿತ್ತು, ಆದರೆ ಹೈಕಮಾಂಡ್ ಆ ಬಾರಿಯೂ ಕೂಡ ನನ್ನ ಅವಕಾಶವನ್ನು ತಪ್ಪಿಸ್ತು ಅನ್ನುವ ಹೇಳಿಕೆಯನ್ನು ಬಹಿರಂಗವಾಗಿ ಕೊಡ್ತಾ ಇದ್ದಾರೆ.
ಈಗಾಗಲೇ ಮುಖ್ಯಮಂತ್ರಿ ನಾನು ಆಗ್ತೀನಿ, ಹೈಕಮಾಂಡ್ ಬೆಂಬಲ ನನಗೆ ಸಂಪೂರ್ಣವಾಗಿದೆ ಅನ್ನುವ ಲೆಕ್ಕಾಚಾರದಲ್ಲಿದ್ದಂತಹ ಡಿ.ಕೆ. ಶಿವಕುಮಾರ್ಗೆ ಯಾವಾಗ mallikarjunkharge ಅವರಿಂದ ಈ ರೀತಿಯ ಸ್ಫೋಟಕ ಹೇಳಿಕೆ ಹೊರಗೆ ಬಂತೋ, ಅದಾದ ನಂತರ ಈ ಖರ್ಗೆಯಿಂದ ಈ ರೀತಿಯ ಒಂದು ಮಾತನ್ನು dkshivakumar ನಿರೀಕ್ಷೆನೂ ಕೂಡ ಮಾಡಿರಲಿಲ್ಲ. ಈಗ ಈ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೂ ಸಂಬಂಧಪಟ್ಟಂತೆ ಕೂಡ ಈ ಗಾಂಧಿ ಕುಟುಂಬದಲ್ಲಿ ಇಬ್ಬಾಗ ಆಗಿದೆ ಎನ್ನುವ ಮಾತುಗಳು ಕೇಳಿ ಬರ್ತದೆ. ಒಂದು ಕಡೆ ಕಾಂಗ್ರೆಸ್ನ ವರಿಷ್ಠ ರಾಹುಲ್ ಗಾಂಧಿ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತರೆ, ಸಿದ್ದರಾಮಯ್ಯನವರೇ 5 ವರ್ಷದ ಅವಧಿಯನ್ನು ಪೂರ್ಣಗೊಳಿಸಲಿ ಅನ್ನುವ ಒಂದು ಮನಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಇದ್ದರೆ, ಇನ್ನೊಂದು ಕಡೆ ಪ್ರಿಯಾಂಕಾ ಗಾಂಧಿ ಮತ್ತು soniagandi dkshivakumar ಪಕ್ಷಕ್ಕಾಗಿ ಸಾಕಷ್ಟು ತ್ಯಾಗಗಳನ್ನು ಮಾಡಿದ್ದಾರೆ, ಅವ್ರಿಗೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಡೋಣ ಅನ್ನುವ ಇಂಗಿತವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಈಗಾಗಲೇ ರಾಹುಲ್ ಗಾಂಧಿ soniagandi ಅವರ ಮಾತನ್ನು ಕೂಡ ಕೇಳ್ತಿಲ್ಲ ಅನ್ನುವ ಒಂದು ವಿಚಾರವನ್ನು soniagandi ಅವರ ಆಪ್ತ ಬಳಗದಲ್ಲಿ ಸಾಕಷ್ಟು ಹೇಳ್ಕೊಂಡಿದ್ದಾರೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದು, ಬಹುತೇಕ ಸಿದ್ದರಾಮಯ್ಯನವರ ಬದಲಾವಣೆ ಸಾಧ್ಯತೆಗಳು ತೀರಾ ಕಡಿಮೆ ಅನಿಸಿದ್ರು ಕೂಡ ಒಂದು ವೇಳೆ ಹೈಕಮಾಂಡ್ ದೃಢವಾದ ನಿರ್ಧಾರವನ್ನು ತೆಗೆದುಕೊಂಡು ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆ ಪ್ರಯತ್ನಕ್ಕೆ ಕೈ ಹಾಕಿದ್ದೆ ಆದರೆ, ಆಗ dkshivakumar ಅವರನ್ನು ಮುಖ್ಯಮಂತ್ರಿ ಸ್ಥಾನ ತಪ್ಪಿಸೋದಕ್ಕೆ ಏನೆಲ್ಲ ತಯಾರಿಗಳನ್ನು ಮಾಡ್ಕೋಬೇಕೋ ಅದನ್ನೆಲ್ಲವನ್ನೂ ಕೂಡ ಸಿದ್ದರಾಮಯ್ಯ ಆಪ್ತ ಬಳಗ ಮಾಡಿಕೊಂಡಿದೆ ಎನ್ನುವ ಮಾತುಗಳು ಕೇಳಿ ಬರ್ತವೆ. ಈ ಕಾರಣಕ್ಕೆ ಸ್ನೇಹಿತರೆ, ತನ್ನ ಹೈಕಮಾಂಡ್ನ ಬಲವನ್ನೇ ನಂಬಿಕೊಂಡು ರಾಜ್ಯದ ಮುಖ್ಯಮಂತ್ರಿ ಆಗುವ ನಿರೀಕ್ಷೆಯಲ್ಲಿದ್ದಂತಹ ಡಿ ಕೆ ಶಿವಕುಮಾರ್ಗೆ ದೊಡ್ಡ ಒಂದು ಆಘಾತ ಎದುರಾಗಿದೆ ಎನ್ನುವ ಒಂದು ವಿಚಾರಗಳು ಈಗ ಕೇಳಿ ಬರ್ತದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಈ dkshivakumar ಅವರಿಗೆ ಬಹುದೊಡ್ಡ ಒಂದು ಗಿಫ್ಟನ್ನು ಕೊಡುತ್ತಾ, ಅಥವಾ ಅನಿವಾರ್ಯವಾಗಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಕ್ಕಂಥ ಸಂದರ್ಭ ಬಂದರೆ ಆಗ mallikarjunkharge ಅವರು ಮುಖ್ಯಮಂತ್ರಿ ಸ್ಥಾನದ ಒಂದು ಸ್ಪರ್ಧೆಗೆ ಇಳಿತಾರ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.